ಅಸಂಖ್ಯಾತ ಹೋರಾಟ, ತ್ಯಾಗ, ಬಲಿದಾನಗಳ ಕಾರಣದಿಂದ ದಾಸ್ಯದ ಸಂಕೋಲೆಯಿಂದ ಬಿಡುಗಡೆಯಾದ ಭಾರತಾಂಬೆಗೆ ಪ್ರಾಪ್ತಿಯಾದ ಸ್ವಾತಂತ್ರ್ಯಕ್ಕೆ ಈಗ ಅಮೃತ ಮಹೋತ್ಸವದ ಸಂಭ್ರಮ. ಇಂದಿನ ನಮ್ಮ ಸಂಭ್ರಮಕ್ಕೆ ತಳಪಾಯವಾಗಿ ಮೆಟ್ಟಿಲುಗಳಾಗಿ ತಮ್ಮ ಜೀವ ಜೀವನವನ್ನ ತ್ಯಾಗ ಮಾಡಿದ ಎಲ್ಲರನ್ನ ಮರೆಯದೆ ಸದಾ ಸ್ಮರಿಸುವ ಸಂದರ್ಭದಲ್ಲಿ ಇದಕ್ಕೆ ಕಾರಣರಾದವರನ್ನ ಮತ್ತು ಎಪ್ಪತ್ತೈದು ವರ್ಷಗಳ ಸಂಭ್ರಮಕ್ಕೆ ದೇಶಕ್ಕೆ ನಾಡಿಗೆ ಕೊಡುಗೆ ನೀಡಿ ಸಮೃದ್ಧ ಭಾರತದ ಕನಸಿಗೆ ಸಾಕಾರವಾದವರನ್ನ ನೆನಪಿಸಬೇಕಾಗಿದೆ. Uttara Kannada ಜಿಲ್ಲೆಯಲ್ಲಿ ಅಸಂಖ್ಯಾತ ಸಾಧಕರು ದೇಶದ ಸಮೃದ್ಧಿಗೆ ಕೊಡುಗೆ ನೀಡಿದ್ದಾರೆ. ಶಿಕ್ಷಣ, ಸಂಗೀತ, ಕ್ರೀಡೆ, ಸಾಹಿತ್ಯ, ಕಲೆ, ವಿಜ್ಞಾನ, ರಾಜಕೀಯ, ಸಾಮಾಜಿಕ, ರಕ್ಷಣೆ, ಆರ್ಥಿಕ, ಪರಿಸರ ಕ್ಷೇತ್ರದಲ್ಲಿ ತಮ್ಮದೇ ಕೊಡುಗೆ ನೀಡಿದ ಸಾಧನೆಗೈದವರನ್ನ ನೆನಪಿಸೋದು, ಅವರ ಸೇವೆಯನ್ನ ಸದಾ ಸ್ಮರಿಸುವುದು ಹಾಗೂ ಗೌರವಿಸುವುದು ಎಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ karavali munjavu digital ಅಂತಹ ಮಹನೀಯರ ಸಾಧನೆ ಬಗ್ಗೆ ಸ್ವಾತಂತ್ರ್ಯೋತ್ಸವದ ಅಮೃತ ಘಳಿಗೆಯಲ್ಲಿ ಬೆಳಕು ಚೆಲ್ಲುವ ಪ್ರಯತ್ನಕ್ಕೆ ಮುಂದಾಗಿದೆ. ಹಾಗಿದ್ದಲ್ಲಿ Uttara Kannada ಜಿಲ್ಲೆಯಲ್ಲಿ ಯಾವ್ಯಾವ ಮಹಿಳೆಯರು ಅಮೃತ ಭಾರತದಲ್ಲಿ ಸಾಧಕರು ಎನ್ನುವುದರ ಬಗ್ಗೆ ಇಲ್ಲಿದೆ ಚಿತ್ರಣ. Anantnag ಮತ್ತು ShankarNag ಭಾರತೀಯ ಚಿತ್ರರಂಗ ಕಂಡ ಅಪ್ರತಿಮ ನಟರು. ಹೊನ್ನಾವರ ಮಲ್ಲಾಪುರದ ಅನಂತ ನಾಗರಕಟ್ಟೆ ಮತ್ತು ಶಂಕರ ನಾಗರಕಟ್ಟೆ ಚಿತ್ರರಂಗದ ಮೇರು ನಟರು, ರಂಗಭೂಮಿಯ ಅಭಿಜಾತ ಪ್ರತಿಭೆಗಳು. ಅಣ್ಣ ಅನಂತ ಮತ್ತು ತಮ್ಮ ಶಂಕರ್ ಕನ್ನಡವಲ್ಲದೆ ಹಿಂದಿ ಸೇರಿದಂತೆ ಅನ್ಯ ಭಾಷೆಯ ಚಿತ್ರರಂಗದಲ್ಲೂ ನಟಿಸಿದವರು. Anantnag ಕನ್ನಡ ಚಿತ್ರರಂಗದ ಪ್ರಸಿದ್ಧ ನಾಯಕ ನಟರು. ಇವರು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಹಿಂದೆ ಮಂತ್ರಿಯಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. Anantnag ಜನಿಸಿದ್ದು ಸೆಪ್ಟೆಂಬರ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಅಮ್ಮ ಆನಂದಿ, ತಂದೆ ಸದಾನಂದ್ ನಾಗರಕಟ್ಟೆ. ಪ್ರಾರಂಭಿಕ ಓದು ದಕ್ಷಿಣ ಕನ್ನಡದ ಆನಂದ ಆಶ್ರಮದಲ್ಲಿ, ಆನಂತರದಲ್ಲಿ ಉತ್ತರ ಕನ್ನಡದ ಚಿತ್ರಾಪುರ ಮಠದಲ್ಲಿ ನೆರವೇರಿತ್ತು. ಹೆಚ್ಚಿನ ಓದಿಗೆ ಮುಂಬೈನಲ್ಲಿ ನೆಲೆಸಿದ್ದ ಅನಂತ್ ಕನ್ನಡ, ಕೊಂಕಣಿ ಮತ್ತು ಮರಾಠಿ ರಂಗಭೂಮಿಗಳಲ್ಲಿ ಎಂಟು ವರ್ಷಗಳ ಕಾಲ ತೊಡಗಿಸಿಕೊಂಡ್ರು. ನಟನಾಗಿ Anantnag ಕನ್ನಡ, ಹಿಂದಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಂ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಸ್ಮರಣೀಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಶ್ಯಾಮ್ ಬೆನೆಗಲ್ ನಿರ್ದೇಶನದ ಹಿಂದಿಯ ಅಂಕುರ್ ಅನಂತ್ ಅವರ ಮೊದಲ ಚಿತ್ರ. ಮುಂದೆ ನಿಶಾಂತ್, ಕಲಿಯುಗ್, ಗೆಹ್ರಾಯಿ, ಭೂಮಿಕಾ ಮಂಗಳಸೂತ್, ಕೊಂಡೂರ ಮತ್ತು ರಾತ್ ಸೇರಿದಂತೆ ಹಲವಾರು ಹಿಂದಿ ಚಿತ್ರಗಳಲ್ಲಿ ಅನಂತ್ ನಟಿಸಿದ್ದಾರೆ. ಮರಾಠಿಯ ಅಮೋಲ್ ಪಾಲೇಕರ್ ನಿರ್ದೇಶನದ ಅನಾಹತ್, ಮಲಯಾಳಂನ ಸ್ವಾತಿ ತಿರುನಾಳ್, ತೆಲುಗಿನ ಅನುಗ್ರಹಂ, ಇಂಗ್ಲಿಶಿನ ಸ್ಟಂಬಲ್ ಮುಂತಾದ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. Anantnag ಅವರು ಕನ್ನಡ ಚಿತ್ರರಂಗಕ್ಕೆ ಬಂದದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮೂಡಿಬಂದ ಪಿ ವಿ ನಂಜರಾಜ್ ಅರಸ್ ಅವರ ಸಂಕಲ್ಪ ಚಿತ್ರದಿಂದ. ಸಂಕಲ್ಪ ಕನ್ನಡದಲ್ಲಿ ಬಂದ ಹೊಸ ಅಲೆಯ ಚಿತ್ರಗಳಲ್ಲಿ ಗಮನಾರ್ಹವಾದ ಚಿತ್ರ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂಡಿಬಂದ ಜಿ ವಿ ಅಯ್ಯರ್ ಅವರ ಹಂಸಗೀತೆ ಚಿತ್ರದಲ್ಲಿ ಸಂಗೀತಗಾರ ಭೈರವಿ ವೆಂಕಟಸುಬ್ಬಯ್ಯನ ಪಾತ್ರ ವಹಿಸಿದರು. ಮಾಲ್ಗುಡಿ ಡೇಸ್ ಧಾರಾವಾಹಿ ಸರಣಿ ಮುಂತಾದವು ವಸ್ತು ಮತ್ತು ನಿರೂಪಣೆಗಳಿಂದ ಗಮನ ಸೆಳೆದಿವೆ. ಭಾರತದ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದಾದ ShankarNag ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದಲ್ಲದೆ ಕನ್ನಡದಲ್ಲಿಯೂ ಕಿರುತೆರೆಯ ಹಲವಾರು ಧಾರಾವಾಹಿಗಳಲ್ಲೂ ಅಭಿನಯಿಸಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಿಂದ ಚುನಾಯಿತರಾಗಿ ಶಾಸಕರಾಗಿದ್ದ Anantnag ನಂತರ ಜೆಎಚ್ ಪಟೇಲ್ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು. ಶಂಕರ ನಾಗರಕಟ್ಟೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದ್ರು. ಮಾತೃಭಾಷೆ ಕೊಂಕಣಿಯಾದ್ರೂ ಮನೆಯಲ್ಲಿ ಎಲ್ಲರೂ ಕನ್ನಡ ಮತ್ತು ಮರಾಠಿ ಭಾಷೆಯನ್ನ ಮಾತನಾಡ್ತಿದ್ರು. ಶಿರಾಲಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಇವರು ನಂತರ ಅಣ್ಣ Anantnag ಓದುತ್ತಿದ್ದ ಮುಂಬೈನ ಶಾಲೆಗೆ ಸೇರಿದ್ರು. Anantnag ನಾಟಕ ರಂಗದಲ್ಲಿ ಸಕ್ರಿಯವಾಗಿದ್ದರಿಂದ ಶಂಕರ್ ಕೂಡ ಮರಾಠಿ ನಾಟಕ ರಂಗದತ್ತ ಸೆಳೆಯಲ್ಪಟ್ರು. ಅಲ್ಲಿಯೇ ಒಂದು ನಾಟಕ ರಿಹರ್ಸಲ್ನಲ್ಲಿ ತಮ್ಮ ಭಾವಿ ಪತ್ನಿ ಅರುಂಧತಿ ನಾಗ್ ಅವರನ್ನ ಭೇಟಿಯಾದ್ರು. ಬ್ಯಾಂಕ್ನಲ್ಲಿ ಕ್ಲರ್ಕ್ ಉದ್ಯೋಗ ಮಾಡುತ್ತಲೇ ನಾಟಕ ರಂಗದಲ್ಲಿ ಸಕ್ರಿಯವಾಗಿದ್ದರು. ಅಷ್ಟೊತ್ತಿಗಾಗ್ಲೇ ಅನಂತ್ ಕೆಲವು ಹಿಂದಿ ಮತ್ತು ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದರು. ಅಣ್ಣನ ಹಾದಿಯನ್ನೇ ಹಿಡಿದ ಶಂಕರ್ ಚಿತ್ರಗಳಲ್ಲಿ ನಟಿಸಲು ತೊಡಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಮರಾಠಿ ಚಿತ್ರ ಸರ್ವಕಾಶಿ ಶಂಕರ್ ಅಭಿನಯದ ಮೊದಲ ಚಿತ್ರ. ಅದೇ ಸಮಯದಲ್ಲಿ ಬೆಂಗಳೂರಿಗೆ ಸ್ಥಳಾಂತರವಾದ ಶಂಕರ್ ಗಿರೀಶ್ ಕಾರ್ನಾಡ್ ಅವರ ಒಂದಾನೊಂದು ಕಾಲದಲ್ಲಿ ಚಿತ್ರದಲ್ಲಿ ನಟಿಸಿದ್ರು. ಈ ಚಿತ್ರದ ನಟನೆಗಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಮುಂದಿನ ಹನ್ನೆರಡು ವರ್ಷದಲ್ಲಿ ತೊಂಬತ್ತು ಚಿತ್ರಗಳಲ್ಲಿ ನಟಿಸಿದ ಶಂಕರ್ ಕೆಲವು ಚಿತ್ರಗಳನ್ನ ಅಣ್ಣ ಅನಂತ್ ಜೊತೆ ಸೇರಿ ನಿರ್ಮಿಸಿದ್ದಾರೆ. ಕಂಚಿನ ಕಂಠ, ವಿಭಿನ್ನವಾಗಿ ನಡೆಯುವ ಶೈಲಿ, ಆಕರ್ಷಕ ನೋಟಗಳಿಂದ ಗಮನ ಸೆಳೆದಿದ್ದ ಶಂಕರ್ ಹಲವಾರು ನಿರ್ಮಾಪಕರ ಹಾಟ್ ಫೇವರೇಟ್ ನಟರಾಗಿದ್ದರು. ShankarNag ಕನ್ನಡ ಚಿತ್ರರಂಗದ ದಂತಕತೆ. ಕನ್ನಡ ಚಿತ್ರಪ್ರೇಮಿಗಳ ಮನಪಟಲದಲ್ಲಿ ಅಚ್ಚಳಿಯದೆ ಮುದ್ರೆಯನ್ನುತ್ತಿರುವ ShankarNag ಕನ್ನಡಿಗರ ಆಧ್ಯಾತ್ಮದಲ್ಲಿ ಬೆರೆತು ಹೋಗಿದ್ದಾರೆ. ಮೂವತ್ತೈದು ವರ್ಷಗಳ ಕಿರಿದಾದ ಬದುಕಿನ ಪಯಣದಲ್ಲಿ ನೂರಾರು ವರುಷ ನೆನೆಯುವಂತಹ ಕಾರ್ಯ ಸಾಧಿಸಿದ ಛಲಗಾರ ಶಂಕರ್ ಮೊದಲು ನಿರ್ದೇಶಿಸಿದ್ದು Anantnag ಮತ್ತು ತಾವು ಮುಖ್ಯ ಭೂಮಿಕೆಯಲ್ಲಿದ್ದ ಮಿಂಚಿನ ಓಟ ಚಿತ್ರ. ಈ ಚಿತ್ರ ಹಲವಾರು ವಿಭಾಗದಲ್ಲಿ ಪ್ರಶಸ್ತಿ ಪಡೆಯಿತು. ಹಿಂದಿಯಲ್ಲಿ ವಿನೋದ್ ಮೆಹ್ರಾ ಅಭಿನಯದ ಲಾಲಚ್ ಚಿತ್ರವನ್ನ ನಿರ್ದೇಶಿಸಿದ್ರು.
ನವಮುರುಡೇಶ್ವರದ ನಿರ್ಮಾತೃ murudeshwar ಹೆಬ್ಬಾಗಿಲ ಮನೆ ರಾಮ ನಾಗಪ್ಪ ಶೆಟ್ಟಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸ್ವಾತಂತ್ರ್ಯ ದಿನವಾದ ಆಗಸ್ಟ್ ಹದಿನೈದರಂದು. ಅವರ ಹುಟ್ಟಿನಲ್ಲಿಯೇ ಸ್ವಾತಂತ್ರ್ಯ ಸ್ವಾಭಿಮಾನದ ಕಿಚ್ಚು ಇದೆ. ಓರ್ವ ಗುತ್ತಿಗೆದಾರನಾಗಿ, ಉದ್ಯಮಿಯಾಗಿ, ಶಿಕ್ಷಣ ಪ್ರೇಮಿಯಾಗಿ, ಧಾರ್ಮಿಕ ವ್ಯಕ್ತಿಯಾಗಿ ತನ್ನನ್ನ ತಾನು ಲೋಕಕ್ಕೆ ಅನಾವರಣಗೊಳಿಸಿಕೊಂಡ ಪರಿ ಅತ್ಯದ್ಭುತವಾದುದು. ಹತ್ತು ಸಾವಿರಕ್ಕೂ ಅಧಿಕ ಜನರಿಗೆ ಖಾಯಂ ಉದ್ಯೋಗ ನೀಡಿ ಬದುಕಿಗೆ ಆಶ್ರಯ ನೀಡಿದ್ದಾರೆ. ಲಕ್ಷಾಂತರ ಜನರು ಆರ್ ಎನ್ ಶೆಟ್ಟಿಯವರ ಕೃಪೆಯಿಂದಾಗಿಯೇ ಪರ್ಯಾಯ ಉದ್ಯೋಗವನ್ನ ಕಂಡುಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಹಿತಮಿತವಾದ ಆಹಾರ, ದಿನದ ಹದಿನೆಂಟು ತಾಸು ದುಡಿಮೆ, ಹೊಸ ಆಲೋಚನೆ, ಅದರ ಅನುಷ್ಠಾನಕ್ಕೆ ಸಿದ್ಧತೆಯಲ್ಲಿಯೇ rnshetty ತಮ್ಮ ಆಯುಷ್ಯವನ್ನ ಕಳೆದಿದ್ದರು. ಶಿರಸಿಯಿಂದ ಗುತ್ತಿಗೆದಾರನಾಗಿ ವೃತ್ತಿ ಆರಂಭಿಸಿದ rnshetty ತಾನು ಗಳಿಸಿ ಕೂಡಿಟ್ಟಿದ್ದಕ್ಕಿಂತ ಜನರಿಗೆ ಹೆಚ್ಚಿನದನ್ನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂದರ ಸುಮಾರಿಗೆ rnshetty ಅಂಡ್ ಕಂಪನಿಯನ್ನ ಕಟ್ಟಿದ್ದ ಅವರು ರಾಜ್ಯದಲ್ಲಿ ಆಗಷ್ಟೇ ಮುಂಚೂಣಿಗೆ ಬಂದಿದ್ದ ನೀರಾವರಿ ಯೋಜನೆಗಳ ಗುತ್ತಿಗೆ ಕೆಲಸದಲ್ಲಿ ತಮ್ಮನ್ನ ತೊಡಗಿಸಿಕೊಂಡರು. ಭದ್ರಾ ಮೇಲ್ದಂಡೆ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ, ಲಿಂಗನಮಕ್ಕಿ ಡ್ಯಾಂ, ವರಾಹಿ ಜಲವಿದ್ಯುತ್ ಯೋಜನೆ, ಶರಾವತಿ ಟೇಲರೀಸ್ ಒಂದೇ ಎರಡೇ ರಾಜ್ಯದಲ್ಲಿ ಯಾವೆಲ್ಲ ಯೋಜನೆಗಳು ಜಾರಿಯಾಗುತ್ತಾ ಹೋದವೋ ಅಲ್ಲೆಲ್ಲ rnshetty ತಮ್ಮ ಹೆಜ್ಜೆ ಗುರುತನ್ನ ಮೂಡಿಸಿದ್ದಾರೆ. ಗುತ್ತಿಗೆ ಕಾಮಗಾರಿಯಿಂದ ವಾಹನ ಮಾರಾಟ ಉದ್ಯಮಕ್ಕೆ ಹೊರಳಿದ ಅವರು ರಾಜ್ಯದಲ್ಲಿ ಮಾರುತಿ ಕಾರ್ಗಳ ಏಜೆನ್ಸಿಯನ್ನ ಪಡೆದುಕೊಂಡು ಹುಬ್ಬಳ್ಳಿ, ಬೆಂಗಳೂರು, murudeshwarದಲ್ಲಿ ಮಾರಾಟ ಮಳಿಗೆಯನ್ನ ತೆರೆದ್ರು. ರಾಜ್ಯದ ಪ್ರಥಮ murudeshwar ಸಿರಾಮಿಕ್ ಸ್ಥಾಪನೆಯ ಕೀರ್ತಿ rnshettyಯವರದ್ದಾಗಿದೆ. ಪಾಂಡಿಚೇರಿಯಲ್ಲಿಯೂ ಇದರ ಶಾಖೆ ಇದೆ. ಪಣಜಿ, ಮಂಗಳೂರು, ಧಾರವಾಡ, ಬೆಳಗಾವಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾರ್ಯವು rnshetty ಕಂಪನಿಯಿಂದಲೇ ನಡೆದಿದೆ. ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿಯೂ ಶೆಟ್ಟರ ಕಾರ್ಯಕ್ಷಮತೆಯನ್ನ ಗುರುತಿಸಬಹುದಾಗಿದೆ. ಬೆಳಗಾವಿ ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಕಟ್ಟಡ, ಬೆಂಗಳೂರು ತಾಜ್ ಹೋಟೆಲ್ rnshettyಯವರ ಹೆಸರನ್ನ ಹೇಳುತ್ತದೆ. ಕರಾವಳಿಯಲ್ಲಿ ಕೊಂಕಣ ರೈಲ್ವೆ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದ ಸಂದರ್ಭದಲ್ಲಿ ಸುರಂಗ ನಿರ್ಮಾಣದ ಕೆಲಸವನ್ನ rnshettyಯವರಿಗೆ ನೀಡಲಾಗಿತ್ತು. ತನಗೆ ವಹಿಸಿದ ಕೆಲಸವನ್ನ ಶ್ರದ್ಧೆಯಿಂದ ನಿರ್ವಹಿಸಿರುವ ಶೆಟ್ಟರು ಒಟ್ಟು ಹದಿನೆಂಟು ಸುರಂಗ ಮಾರ್ಗವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ನಾಡಿನ ವಿದ್ಯುತ್ ಕ್ಷೇತ್ರದಲ್ಲಿಯೂ rnshettyಯವರ ಕೊಡುಗೆ ಇದೆ. ನಾರಾಯಣಪುರ ಅಣೆಕಟ್ಟಿನಿಂದ ಹೊರಬರುವ ನೀರನ್ನ ಬಳಸಿಕೊಂಡು murudeshwar ಪವರ್ ಪ್ರಾಜೆಕ್ಟ್ನಿಂದ ವಿದ್ಯುತ್ ಉತ್ಪಾದಿಸಿ ನಾಡಿಗೆ ನೀಡಿದ್ರು. ಗದಗದಲ್ಲಿ ಆರ್ಎನ್ಎಸ್ ಗಾಳಿ ವಿದ್ಯುತ್, ಪಾವಗಡದಲ್ಲಿ ಆರ್ಎನ್ಎಸ್ ಸೌರಶಕ್ತಿ ಯೋಜನಾ ಘಟಕವನ್ನ ಸ್ಥಾಪಿಸಿದ ಶ್ರೇಯಸ್ಸು ಶೆಟ್ಟರದ್ದಾಗಿದೆ. ಗೃಹ ನಿರ್ಮಾಣ ಕಾರ್ಯದಲ್ಲಿಯೂ ತಮ್ಮನ್ನ ತೊಡಗಿಸಿಕೊಂಡ ಅವರು ಬೆಂಗಳೂರು ಯಶವಂತಪುರದಲ್ಲಿ ಬಹುಮಹಡಿಯ ಶಾಂತಿ ನಿಕೇತನವನ್ನ ಕಟ್ಟಿದ್ರು. ಹೋಟೆಲ್ ಉದ್ಯಮದಲ್ಲಿಯೂ ಆರ್ ಎನ್ ಶೆಟ್ಟರ ಹೆಸರು ಚಿರಸ್ಥಾಯಿಯಾಗಿದೆ. ಹುಬ್ಬಳ್ಳಿಯ Naveen hotel, Murudeshwar R N S residency, R N S golf hotel ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಶಿಕ್ಷಣ ಕ್ಷೇತ್ರಕ್ಕೆ ಆರ್ಎನ್ಎಸ್ ಕೊಡುಗೆ ಸಾಮಾನ್ಯವಾದುದೇನಲ್ಲ. ರಾಜ್ಯದ ವಿವಿಧೆಡೆ ಪ್ರಾಥಮಿಕ, ಪ್ರೌಢ, ಪಿಯುಸಿ, ಪದವಿ, ಪಾಲಿಟೆಕ್ನಿಕ್, ಎಂಜಿನಿಯರಿಂಗ್, ಆರ್ಕಿಟೆಕ್ಟ್ ಕಾಲೇಜುಗಳನ್ನು ಕಟ್ಟಿ ವಿವಿಧ ವರ್ಗದ ಜನರಿಗೆ ಶಿಕ್ಷಣವನ್ನ ಉಣಬಡಿಸಿದ್ದಾರೆ. ಮುರುಡೇಶ್ವರವನ್ನ ದೇವಸ್ಥಾನದ ಅಭಿವೃದ್ಧಿಯಿಂದ ಆರಂಭಿಸಿ ಹಂತ ಹಂತವಾಗಿ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣವನ್ನಾಗಿ ಮಾಡಿರುವ ಶ್ರೇಯಸ್ಸು ಆರ್ ಎನ್ ಶೆಟ್ಟಿಯವರದ್ದೇ ಆಗಿದೆ. ಪ್ರಸ್ತುತ ಮಳೆಗಾಲವನ್ನ ಬಿಟ್ರೆ ಉಳಿದ ಅವಧಿಯಲ್ಲಿ ಪ್ರತಿನಿತ್ಯ ಐವತ್ತು ಸಾವಿರದವರೆಗೆ ಪ್ರವಾಸಿಗರು ಮುರುಡೇಶ್ವರಕ್ಕೆ ಬಂದು ಹೋಗ್ತಿದ್ರೆ ಅದಕ್ಕೆ ಕಾರಣ ದಿವಂಗತ ಆರ್ ಎನ್ ಶೆಟ್ಟಿಯವರು. ಅವರಿಲ್ಲದಿದ್ರೂ ಮುರುಡೇಶ್ವರದ ಪ್ರತಿ ಕಲ್ಲಿನಲ್ಲಿಯೂ ಆರ್ ಎನ್ ಶೆಟ್ಟಿ ನಾಮಸ್ಮರಣೆ ನಡೆದುಕೊಂಡೇ ಇದೆ. ಹೊನ್ನಾವರ ತಾಲೂಕಿನ ಹೊಸಕುಳಿ ಗ್ರಾಮದ Chittani ಯ ಸುಬ್ರಾಯ್ ಹೆಗಡೆ ಮತ್ತು ಗಣಪಿ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಜನಿಸಿದ ರಾಮಚಂದ್ರ ಹೆಗಡೆ ಓದಿದ್ದು ಕೇವಲ ಮೂರನೇ ತರಗತಿಯವರೆಗೆ ಮಾತ್ರ. ಪ್ರಾರಂಭದಲ್ಲಿ ಔಪಚಾರಿಕ ಶಿಕ್ಷಣ ಅಷ್ಟಾಗಿ ಸೇರದೇ ಇರುವ ಕಾರಣ ಕೃಷಿ ಕೆಲಸದಲ್ಲಿ ತೊಡಗಿಕೊಂಡ ಇವರು ಅಡಿಕೆ ಮರಕ್ಕೆ ಮದ್ದು ಸಿಂಪಡಿಸುವುದು, ಅಡಿಕೆ ಕೊನೆ ವೀಳ್ಯದೆಲೆ ಕೊಯ್ಯುವುದು, ಸೊಪ್ಪು ಮತ್ತು ತರಗೆಲೆ ತರುವ ಕೆಲಸ ಮಾಡಿಕೊಂಡಿದ್ದರು. ಮರಗೆಲಸದಲ್ಲಿ ನಿಪುಣರಾಗಿದ್ದರು. Yakshagana ದ ಮೇಲಿನ ಅತೀವ ಸೆಳೆತದಿಂದ ಹತ್ತಿರದ ಬಾಳೆಗದ್ದೆಯ ರಾಮಕೃಷ್ಣ ಭಟ್ಟರಲ್ಲಿ ನೃತ್ಯಾಭಿನಯಗಳನ್ನ ಕಲಿತು ತನ್ನ ಹದಿನಾಲ್ಕನೇ ವರ್ಷಕ್ಕೆ ರಂಗ ಪ್ರವೇಶ ಮಾಡಿದ್ರು. ಮುಂದೆ ಗುಂಡಬಾಳದಲ್ಲಿ ಕೆಲ ವರ್ಷ ಕಲಾವಿದರಾಗಿ ಮೇಳ ಸೇರಿ ಸಾಕಷ್ಟು ಅನುಭವ ಪಡೆದ್ರು. ನಂತರ ವೃತ್ತಿ ಮೇಳಗಳಾದ ಅಮೃತೇಶ್ವರಿ, ಸಾಲಿಗ್ರಾಮ, ಹಿರೇಮಹಾಲಿಂಗೇಶ್ವರ, ಶಿರಸಿ, ಬಚ್ಚಗಾರು, ಬಂಗಾರಮಕ್ಕಿ ಹೀಗೆ ಬೇರೆ ಬೇರೆ ಮೇಳಗಳಲ್ಲಿ ಪ್ರಧಾನ ವೇಷಧಾರಿಯಾಗಿ ಸೇವೆ ಸಲ್ಲಿಸಿದ್ರು. ಕಲಾವಿದರ ಕೀಚಕ, ಭಸ್ಮಾಸುರ, ರಾವಣ, ಕಾರ್ತವೀರ್ಯ, ಕೌರವ, ಮಾಗಧ, ಸಾಲ್ವ ಮುಂತಾದ ಪಾತ್ರಗಳು ಇವರಿಗೆ ಅಪಾರ ಜನಪ್ರಿಯತೆ ತಂದುಕೊಟ್ಟವು. ಕೆರೆಮನೆ ಶಿವರಾಮ್ ಹೆಗಡೆಯವರನ್ನ ತನ್ನ ಮಾನಸ ಗುರು ಎಂದು ಗೌರವದಿಂದ ಸ್ಮರಿಸುತ್ತಾ ತಾನು ನೃತ್ಯಾಭಿನಯವನ್ನ ಅವರ ವೇಷ ನೋಡಿ ಕಲಿತಿದ್ದೇನೆ ಎನ್ನುತ್ತಿದ್ದರು. ಅಭಿಜಾತ ಕಲಾವಿದರಾದ Chittani ತನ್ನ ಅಮೃತ ಕಲಾ ಸಾಮರ್ಥ್ಯದಿಂದ ಪಾತ್ರದ ಜೊತೆ ಪರಕಾಯ ಪ್ರವೇಶ ಮಾಡಿ ಪ್ರೇಕ್ಷಕರನ್ನ ಸೆರೆ ಹಿಡಿದಿಡುವ ಚುಂಬಕ ಸದೃಶ ಕಲಾವಿದರಾಗಿ ದಂತ ಕಥೆಯಾಗಿ ಯಕ್ಷ ನಕ್ಷತ್ರಗಳ ಸಾಲಿನಲ್ಲಿ ನಿಂತರು. ರಾಜ್ಯ ಸರ್ಕಾರ ರಾಜ್ಯ ಪ್ರಶಸ್ತಿ ಮತ್ತು ಜನ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿ ಪುರಸ್ಕರಿಸಿದೆ. ಆ ಮೂಲಕ Yakshagana ಕ್ಕೆ ಮೊದಲ ಪದ್ಮಶ್ರೀ ತಂದುಕೊಟ್ಟ ಹೆಗ್ಗಳಿಕೆ ಶ್ರೀಯುತರಿಗಿದೆ. ಅನೇಕ ಸಂಘ ಸಂಸ್ಥೆಗಳು, ಮಠಾಧೀಶರು ಗೌರವಿಸಿದ್ದನ್ನ ಅವರ ಮನೆಯಲ್ಲಿ ತುಂಬಿರುವ ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಗಳು ಸಾಕ್ಷೀಕರಿಸುತ್ತವೆ. ಕುಮಟಾದ ಕಲಾಗಂಗೋತ್ರಿ ಬಂಗಾರದ ಕಿರೀಟವನ್ನ ನೀಡಿದ್ರೆ ಹೈದರಾಬಾದ್ ಯಕ್ಷಾಭಿಮಾನಿಗಳು ಬಂಗಾರದ ಕಡಗ ತೊಡಿಸಿ ಸಂಭ್ರಮಿಸಿದ್ದಾರೆ. ಅಮೆರಿಕಾದಲ್ಲಿ ಹತ್ತಾರು ವೇದಿಕೆಯಲ್ಲಿ ಗೆಜ್ಜೆ ಕಟ್ಟಿ ಅಲ್ಲಿಯ ಯಕ್ಷಾಭಿಮಾನಿಗಳ ಮನಗೆದ್ದಿದ್ದಾರೆ. ಮಳೆಗಾಲದಲ್ಲಿ ಬೆಂಗಳೂರು ಮತ್ತು ಮುಂಬೈ ಮಹಾನಗರಗಳಲ್ಲಿ ಸಾಕಷ್ಟು ವರ್ಷ ಮೇಳ ಮಾಡಿದ್ದಾರೆ. ಎಲ್ಲರೊಳಗೊಂದಾಗುವ ರಾಮಚಂದ್ರ ಹೆಗಡೆಯವರೊಬ್ಬರು ಸರಳ ಸಜ್ಜನರಾಗಿದ್ದರು. ಕೌಟುಂಬಿಕವಾಗಿಯೂ ಸಂತೃಪ್ತ ಜೀವನ ನಡೆಸಿ ತನ್ನ ಎಂಬತ್ನಾಲ್ಕನೇ ವರ್ಷದಲ್ಲಿ ಬದುಕಿನ ರಂಗಸ್ಥಳದಿಂದ ನಿರ್ಗಮಿಸಿದ್ರು. ಆದರೂ ಚಿನ್ನ ಎಂತಾದರೂ ಎಲ್ಲಿದ್ದರೂ ಚಿನ್ನವೇ. ಬಹುಭಾಷಾ ಚಿತ್ರ ನಟಿ ಪಂಡರಿಬಾಯಿ ಇವರ ಮೂಲ ಹೆಸರು ಗೀತಾ. ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಸೆಪ್ಟೆಂಬರ್ ಹದಿನೆಂಟರಂದು Bhatkal ದಲ್ಲಿ ಜನಿಸಿದ್ದರು. ತಂದೆ ರಂಗರಾಯ್, ಮೂಲ ಹೆಸರು ವೆಂಕಟರಾವ್, ವೃತ್ತಿಯಲ್ಲಿ ಸಂಗೀತಗಾರ, ಹರಿಕಥಾ ಕಲಾವಿದ. ತಾಯಿ ಕಾವೇರಮ್ಮ, ಖಾಸಗಿ ಶಾಲೆಯೊಂದರ ಟೀಚರ್. ಕಲಾವಿದ ರಂಗರಾವ್ ನಾಟಕದ ಗೀಳು ಹಚ್ಚಿಕೊಂಡು ಊರೂರು ಅಲೆಯುತ್ತಿದ್ದರು. ಹುಟ್ಟಿದ ಹದಿನೆಂಟು ಮಕ್ಕಳ ಪೈಕಿ ಉಳಿದ ಹತ್ತು ಮಕ್ಕಳ ಆರೈಕೆ ಮಾಡುವ ಹೊಣೆ ಹೊತ್ತವರು ಇದೇ ಕಾವೇರಮ್ಮ. ಚಿತ್ರನಟಿ ಮೈನಾವತಿ ಸಹ ಪಂಡರಿಬಾಯಿಯವರ ಸಹೋದರಿಯಾಗಿದ್ದಾರೆ. ಸಿನಿಮಾದಲ್ಲಿ ತಾಯಿ ಪಾತ್ರಕ್ಕೆ ಸೈ ಎನಿಸಿಕೊಂಡು ಮನೆ ಮಾತಾಗಿದ್ದ ಪಂಡರಿಬಾಯಿಗೆ ಕಾವೇರಮ್ಮನವರೇ ಅಮ್ಮನ ಪಾತ್ರಕ್ಕೆ ಮೊದಲ ರೋಲ್ ಮಾಡೆಲ್. ಬಡತನದಲ್ಲಿಯೂ ಮಕ್ಕಳಿಗೆ ಜೀವನ ಶ್ರದ್ಧೆ ಮೂಡಿಸಿ ಆಶಾವಾದಿಗಳಾಗುವಂತೆ ಪ್ರೇರೇಪಿಸಿದ್ದರು. ಮನೆಯ ವಾತಾವರಣ, ಬಡತನ ಪಂಡರಿಬಾಯಿಯವರನ್ನ ಏಳನೇ ತರಗತಿ ಮುಗಿಸುವಷ್ಟರಲ್ಲಿ ಶಾಲೆಗೆ ವಿದಾಯ ಹೇಳುವಂತೆ ಮಾಡಿತು. ತಂದೆಯ ಕಾರಣದಿಂದಲೇ ಪಂಡರಿಬಾಯಿಗೆ ಎಂಟನೆಯ ವಯಸ್ಸಿಗೆ ಹರಿಕಥೆಯನ್ನ ಹೇಳುವ ಕಲೆ ಸಿದ್ಧಿಸಿತ್ತು. ಈ ಮಧ್ಯೆ ಪಂಡರಿಬಾಯಿಯವರ ಸಹೋದರರು ವೃತ್ತಿ ಅರಸುತ್ತಾ ಒಬ್ಬೊಬ್ಬರಾಗಿ Bhatkal ದಿಂದ ಹೊರನಡೆದ್ರು. ಸಹೋದರ ವಿಮಲಾನಂದರ ಹರಿಕಥೆಗೆ ಹಾರ್ಮೋನಿಯಂ ಬಾರಿಸುತ್ತಾ ಇನ್ನೋರ್ವ ಸಹೋದರ ಪ್ರಭಾಕರ್ ಸಹ Bhatkal ವನ್ನ ತೊರೆದರು. ನಂತರ ವಿಮಲಾನಂದ ಮೈಸೂರಿನಲ್ಲಿ ನೆಲೆಸಿದ್ರೆ ಪ್ರಭಾಕರ್ ಶಿವಮೊಗ್ಗದಲ್ಲಿ ಸಂಗೀತ ಶಿಕ್ಷಕರಾಗಿ ಕೆಲಸ ಆರಂಭಿಸಿದ್ರು. ಮತ್ತೊಬ್ಬ ಸಹೋದರ ಜಗನ್ನಾಥ್ ರಾವ್ ಸಹ ಶಿರಸಿಯತ್ತ ಹೆಜ್ಜೆ ಹಾಕಿದ್ರು. ಸಾವಿರದ ಒಂಬೈನೂರ ನಲವತ್ತರ ವೇಳೆಗೆ ರಂಗರಾಯರು ಮಗಳು ಪಂಡರಿಬಾಯಿಯವರೊಂದಿಗೆ ಘಟ್ಟ ಹತ್ತಿ ಊರೂರುಗಳಲ್ಲಿ ಹರಿಕತೆ ಹೇಳುತ್ತಾ ಮೈಸೂರಿನಲ್ಲಿ ಮಗನನ್ನ ಕೂಡಿಕೊಂಡ್ರು. ಅಲ್ಲಿ ಪಂಡರಿಬಾಯಿ ಸಹೋದರನ ನಾಟಕ ಕಂಪನಿಯೊಂದರಲ್ಲಿ ಪಾತ್ರವೊಂದನ್ನ ನಿರ್ವಹಿಸಿ ಸೈ ಎನಿಸಿಕೊಂಡಳು. ಅಲ್ಲಿಂದ ಪಂಡರಿಬಾಯಿ ಹಿಂದಕ್ಕೆ ತಿರುಗಿ ನೋಡ್ಲಿಲ್ಲ. ಚಲನಚಿತ್ರದಲ್ಲಿ ನಟನೆಗೆ ಅವಕಾಶ ಒದಗಿ ಬಂತು. ವಾಣಿ, ಗೋರಕುಂಬಾರ ಹೀಗೆ ಒಂದರ ಹಿಂದೊಂದರಂತೆ ಚಲನಚಿತ್ರದಲ್ಲಿ ನಟಿಸುತ್ತಾ ಹೋದ್ರು. ನಂತರ ಪಂಡರಿಬಾಯಿ ಮದ್ರಾಸನ್ನ ಸೇರಿಕೊಂಡ್ರು.
ಸಹೋದರಿ ಮೈನಾವತಿಯು ಪಂಡರಿಬಾಯಿಯವರನ್ನ ಹಿಂಬಾಲಿಸಿದ್ದರು. ಪಂಡರಿಬಾಯಿ ವರನಟ doctor Rajkumar, Ashwath, Sampath, Shivaji Ganesan, M G Ramachandran, N T Ramarao, Akkineni Nageswara Rao, Balraj Sahni, Rajesh Khanna ಮೊದಲಾದ ಖ್ಯಾತ ನಾಯಕ ನಟರೊಂದಿಗೆ ಕನ್ನಡ, ತಮಿಳು, ತೆಲುಗು, ಹಿಂದಿ ಭಾಷೆಗಳಲ್ಲಿ ಸಾವಿರಕ್ಕೂ ಹೆಚ್ಚು ಚಲನಚಿತ್ರದಲ್ಲಿ ನಟಿಸಿದ್ದಾರೆ. ಶುದ್ಧ ಚಾರಿತ್ರ್ಯವನ್ನ ಹೊಂದಿದ್ದ ಪ್ರತಿ ಕ್ಷಣವೂ ಪಾಂಡುರಂಗ ದೇವರನ್ನ ಧ್ಯಾನಿಸುತ್ತಿದ್ದ ಪಂಡರಿಬಾಯಿ ವೈವಾಹಿಕ ಜೀವನಕ್ಕೆ ಕಾಲಿಡಲು ಅದಕ್ಕೂ ಹಿಂದೇಟು ಹಾಕ್ತಿದ್ರು. ಸಹೋದರಿಯರ ಮನೆಯವರ ಜವಾಬ್ದಾರಿಯನ್ನ ಹೊತ್ತ ಕಾರಣಕ್ಕಾಗಿಯೇ ಮದುವೆಗೆ ಒಲ್ಲೆ ಎಂದಿರಬೇಕು ಎನ್ನುವವರೂ ಇದ್ದಾರೆ. ಕೊನೆಗೂ ಸಾವಿರದ ಒಂಬೈನೂರ ಅರವತ್ತರ ಸುಮಾರಿಗೆ ಮಂಡ್ಯದ ಗಣ್ಯ ವ್ಯಕ್ತಿಗಳಾಗಿದ್ದ, ವೃತ್ತಿಯಲ್ಲಿ ವೈದ್ಯರಾಗಿದ್ದ ರಾಮರಾಯ್ ಎನ್ನುವವರನ್ನ ಎರಡನೆಯ ಪತ್ನಿಯಾಗಿ ವರಿಸಿದ್ರು. ಇವರಿಗೆ ಯಾವುದೇ ಮಕ್ಕಳಿಲ್ಲದಿದ್ರೂ ಪಂಡರಿಬಾಯಿ ಜೀವನದುದ್ದಕ್ಕೂ ಎಲ್ಲರನ್ನ ಮಾತ್ರ ಹೃದಯದಿಂದಲೇ ನೋಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆದ ಅಪಘಾತದಲ್ಲಿ ಇವರು ತಮ್ಮ ಎಡಗೈಯನ್ನ ಕಳೆದುಕೊಳ್ತಾರೆ. ಅವರ ನೆರವಿಗೆ ಧಾವಿಸಿದ್ದು ಬೇರೆ ಯಾರೂ ಅಲ್ಲ, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ. ಎರಡ್ ಸಾವಿರದ ಎರಡರಲ್ಲಿ ಚೆನ್ನೈನಲ್ಲಿ ಅವರ ದೇಹಾರೋಗ್ಯ ಹದಗೆಟ್ಟು ಉಸಿರಾಡುವುದೇ ಕಷ್ಟವಾಯಿತು. ಮುಖ್ಯಮಂತ್ರಿಯಾಗಿದ್ದ ಜಯಲಲಿತಾ ಅವರನ್ನ ಅಪೋಲೋ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಿದ್ರಾದ್ರೂ ಚಿಕಿತ್ಸೆ ಫಲಕಾರಿಯಾಗದೆ ತಮ್ಮ ಪತಿ ರಾಮರಾಯರಿಂದ ರಾಮಾಯಣದ ಸುಂದರಕಾಂಡವನ್ನ ಕೇಳಿಸಿಕೊಳ್ಳುತ್ತಾ ಇಹಲೋಕ ತ್ಯಜಿಸಿದ್ರು. ಬಹುಮುಖ ಪ್ರತಿಭೆ karwar ಸದಾಶಿವಗಡದ ಜಯಶ್ರೀ ಗಡ್ಕರ್ ಐವತ್ತು ವರ್ಷ ಮರಾಠಿ, ಹಿಂದಿ, ಗುಜರಾತಿ ಚಿತ್ರರಂಗದಲ್ಲಿ ಯಶಸ್ವಿ ನಾಯಕಿಯಾದವರು. ಅಭಿನಯ ಶ್ರೇಷ್ಠರಾದ ಜಯಶ್ರೀ ಧಾರ್ಮಿಕ ಚಿತ್ರಗಳಲ್ಲಿ ದೇವತೆಯ ಪಾತ್ರದಿಂದಾಗಿ ಕೋಟ್ಯಾಂತರ ಚಿತ್ರ ಪ್ರೇಮಿಗಳ ಆರಾಧ್ಯ ದೇವಿಯಾಗಿ ಎಲ್ಲರ ಮನಸ್ಸಿನಲ್ಲಿ ಬೇರೂರಿದ್ದಾರೆ. ಅವರೀಗ ಇಹಲೋಕ ತ್ಯಜಿಸಿ ಹದಿಮೂರು ವರ್ಷಗಳು ಗತಿಸಿವೆ. ಕೊಂಕಣಿ ಭಾಷಿಕ ಗೋಮಾಂತಕ ಸಮುದಾಯದ ಮಧ್ಯಮ ಕುಟುಂಬದಲ್ಲಿ ಸಾವಿರದ ಒಂಬೈನೂರ ನಲವತ್ತರ ಮಾರ್ಚ್ ಇಪ್ಪತ್ತೊಂದರಂದು ಜನಿಸಿದ ಜಯಶ್ರೀ ಐದು ವರ್ಷದ ನಂತರ ಮುಂಬೈಗೆ ತೆರಳಿದ್ದರು. ಉದರ ಪೋಷಣೆಗಾಗಿ ಅವರ ಕುಟುಂಬವು ಜನ್ಮಭೂಮಿ karwarದಿಂದ ಕರ್ಮಭೂಮಿ ಮುಂಬೈಯನ್ನಾಗಿ ಆರಿಸಿಕೊಂಡು ಪ್ರಯಾಣ ಬೆಳೆಸಿದಾಗ ಜಯಶ್ರೀ ಮುಂಬೈನತ್ತ ಮುಖ ಮಾಡಿದ್ದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಖ್ಯಾತ ನಿರ್ದೇಶಕ ವಿ ಶಾಂತಾರಾಮರ ಝನಕ್ ಝನಕ್ ಪಾಯಲ್ ಬಾಜೆ ಹಿಂದಿ ಚಿತ್ರದ ಸಮೂಹ ನೃತ್ಯದಲ್ಲಿ ಪ್ರಥಮ ಅವಕಾಶ ಪಡೆದ ಜಯಶ್ರೀಯವರ ನೃತ್ಯ ಎಲ್ಲರ ಮನಸೆಳೆದಿತ್ತು. ಜಯಶ್ರೀ ಕಲಾಬದುಕಿಗೆ ಹೊಸ ತಿರುವು ಸಿಕ್ಕಿದ್ದು ಇಲ್ಲೇ. ವಿ ಶಾಂತಾರಾಮರ ಅಮರ ಭೂಪಾಯಿ ಚಿತ್ರದ ಲಟಪಟ್ ಲಟಪಟ್ ತೂಜಾ ಚಾಲನ ಲಾವಣಿ ನೃತ್ಯದ ಪ್ರದರ್ಶನ ನಡೆದಿತ್ತು. ಈ ನೃತ್ಯದ ನಿರ್ದೇಶಕರು ಮುನ್ನಾ ಮಾಸ್ಟರ್. ಅಂದಿನ ಜಯಶ್ರೀ ನೃತ್ಯ ನೆರೆದ ಪ್ರೇಕ್ಷಕರಿಂದಲೂ ಅತಿಥಿಗಳಿಂದಲೂ ಸ್ವತಃ ಸಂಗೀತ ನಿರ್ದೇಶಕರಿಂದಲೂ ಸಹಭಾಷ ಎನಿಸಿತ್ತು. ಅಂದು ಕಂಡ ಚಪ್ಪಾಳೆಗಳ ಸುರಿಮಳೆ ಮುಂದೆ ಜಯಶ್ರೀ ಗಡ್ಕರ್ ಎನ್ನುವ ಮೇರು ತಾರೆಯ ಉದಯಕ್ಕೆ ನಾಂದಿ ಹಾಡಿತು. ಲಟಪಟ್ ಲಟಪಟ್ ತೂಜಾ ಚಾಲನಾ ನೃತ್ಯಕ್ಕೆ ಅಂದಿನ ಹಲವಾರು ಮರಾಠಿ, ಹಿಂದಿ ಚಿತ್ರರಂಗದ ನಿರ್ಮಾಪಕರು, ನಿರ್ದೇಶಕರು ಆಕರ್ಷಿತರಾದರು. ಒಂದು ಚಲನಚಿತ್ರದ ತಂಡ ಜಯಶ್ರೀ ಗಡ್ಕರ್ ಮನೆ ಬಾಗಿಲಿಗೂ ಬಂದು ಮುಟ್ಟಿತ್ತು. ಮರಾಠಿ ನಿರ್ದೇಶಕ ದಿನಕರ್ ರಾವ್ ಪಾಟೀಲರು ದಿಸತ್ ತಸ ನಸತ್ ಚಿತ್ರದ ಎರಡು ಲಾವಣಿ ನೃತ್ಯಕ್ಕಾಗಿ ಜಯಶ್ರೀ ಗಡ್ಕರರನ್ನ ಆಯ್ಕೆ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ತೆರೆಕಂಡ ಈ ಚಿತ್ರ ಯಶಸ್ವಿಯಾಯಿತಲ್ಲದೆ ಜಯಶ್ರೀ ನೃತ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದ್ದರಿಂದ ಮುಂದೆ ಘಾಟಪಡಲಿ ಟಕಾಟಕ್ ಚಿತ್ರಕ್ಕೆ ನಾಯಕಿಯಾಗಿ ಜಯಶ್ರೀ ವೃತ್ತಿ ಬಡ್ತಿಗೂ ಕಾರಣವಾಯಿತು. ಅಲ್ಲಿಗೆ ಜಯಶ್ರೀ ಚಿತ್ರ ಬದುಕಿನ ಪಯಣ ಯಶಸ್ಸಿನತ್ತಲೇ ಸಾಗಿತು. ಒಂದರ ಹಿಂದೆ ಒಂದರಂತೆ ಸಾಲು ಸಾಲಾಗಿ ಜಯಶ್ರೀ ಚಿತ್ರಗಳು ಯಶಸ್ವಿಯಾಗತೊಡಗಿದವು. ನೋಡು ನೋಡುತ್ತಿದ್ದಂತೆ ಅತಿ ಬೇಡಿಕೆ ನಟಿಯಾಗಿ ಮರಾಠಿ ಚಿತ್ರರಂಗದ ಸಾಮ್ರಾಜ್ಞಿಯಾಗಿ ಜಯಶ್ರೀ ಹೊರಹೊಮ್ಮಿದ್ರು. ನಿರಂತರ ಐವತ್ತು ವರ್ಷ ಮರಾಠಿ ಚಿತ್ರರಂಗದ ಯಶಸ್ವಿ ನಾಯಕಿಯಾಗಿ ಎರಡ್ ಸಾವಿರದ ಏಳರವರೆಗೆ ನೂರ ಒಂದು ಮರಾಠಿ ಚಿತ್ರಗಳಲ್ಲಿ ಅಭಿನಯಿಸಿದ ಜಯಶ್ರೀ ಅಭಿನಯ ಶಾರದೆ ಎನ್ನುವ ಕೀರ್ತಿಗೆ ಒಳಗಾದ್ರು. ಜಯಶ್ರೀ ಗಡ್ಕರ್ ಮರಾಠಿ ಚಿತ್ರರಂಗವಲ್ಲದೆ ಹಿಂದಿ ಹಾಗೂ ಗುಜರಾತಿ ಚಿತ್ರಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡಿದ್ದರು. ಜಯಶ್ರೀ ಅವರು ಹಿಂದಿನ ಚಿತ್ರರಂಗದ ಖ್ಯಾತನಾಮ ನಾಯಕರಾದ ಅಶೋಕ್ ಕುಮಾರ್, ರಾಜ್ಕುಮಾರ್, ಬಲರಾಜ್ ಸಹಾನಿ, ರಂಜನ್, ಅಜಿತ್, ಪ್ರದೀಪ್ ಕುಮಾರ್, ಮಹಿಪಾಲ್, ಶಶಿ ಕಪೂರ್, ಅಭಿ ಭಟ್ಟಾಚಾರ್ಯ, ರಾಜೇಶ್ ಖನ್ನಾ, ದಾರಾ ಸಿಂಗ್ ಮುಂತಾದವರ ಜೊತೆ ನಟಿಸಿ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ನಾಯಕಿಯಾಗಿ ಜನಪ್ರಿಯತೆ ಉತ್ತುಂಗದಲ್ಲಿದ್ದರು. ಜಯಶ್ರೀ ಗಡ್ಕರ್ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಎಂಟರಂದು ಈ ಲೋಕವನ್ನ ತ್ಯಜಿಸಿದ್ರು.
ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಇಡೀ ದೇಶದ ಹಬ್ಬ ಮತ್ತು ಇಡೀ ದೇಶವು ಈ ಹಬ್ಬವನ್ನ ಸ್ಮರಿಸುತ್ತದೆ. ಏಕೆಂದರೆ ಸ್ವಾತಂತ್ರ್ಯ ಹೋರಾಟವೆನ್ನುವುದು ಯಾವುದೇ ನಿರ್ದಿಷ್ಟ ನಂಬಿಕೆ ಅಥವಾ ಜಾತಿಯ ಹೋರಾಟವಾಗಿರಲಿಲ್ಲ. ಇಡೀ ಭಾರತವು ಒಟ್ಟಾಗಿ ಹೋರಾಡಿ ಸ್ವಾತಂತ್ರ್ಯವನ್ನ ಗಳಿಸಿತು. ಸ್ವಾತಂತ್ರ್ಯ ಹೋರಾಟದಲ್ಲಿ Uttara Kannada ದವರ ಹೆಜ್ಜೆಯು ಮರೆಯಲಾಗದು. ಅದೇ ರೀತಿ ಸ್ವಾತಂತ್ರ್ಯ ನಂತರದ ಭಾರತದ ಸಮೃದ್ಧಿಗೆ Uttara Kannada ದವರ ಕೊಡುಗೆ ಸಾಕಷ್ಟಿದೆ. ಅಂಥವರನ್ನ ನೆನಪಿಸುವ ಕೆಲಸ ಸ್ವಲ್ಪ ಮಟ್ಟಿಗೆ Karavali Munjavu Digital ಮಾಡಿದೆ. ಸಾಧನೆ ಸಾಧಕರ ಸಂಖ್ಯೆ ಬೆಟ್ಟದಷ್ಟಿದೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿದೆ ಎಂದು ಬಯಸುತ್ತಾ ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಜೈ ಹಿಂದ್.
ಭಾರತದ ಸ್ವಾತಂತ್ರ್ಯೋತ್ಸವದ ದಿನವು ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಲಾಲಾ ಲಜಪತ್ ರಾಯ್ ಸೇರಿದಂತೆ ನೂರಾರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ತಪಸ್ಸು ಮತ್ತು ತ್ಯಾಗವನ್ನ ನೆನಪಿಸುತ್ತದೆ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಸರಸ್ವತಿ ಎನ್ ರವಿ, ಕಾರ್ಯದರ್ಶಿ, ಮುಖ್ಯ ಹಣಕಾಸು ಮತ್ತು ಆಡಳಿತಾಧಿಕಾರಿಗಳು, ಸ್ಕೋಡ್ವೇಸ್, ಶಿರ್ಸಿ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಬಾಂಧವರಿಗೆ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಾನ್ಯರೇ, ನಾವೆಲ್ಲ ಸ್ವಾತಂತ್ರ್ಯದ ಅಮೃತ ಮಹೋತ್ಸವವನ್ನ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಕೂಡ ನಾವು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ರಾಷ್ಟ್ರಧ್ವಜಕ್ಕೆ ರಾಷ್ಟ್ರಧ್ವಜವನ್ನ ಹಾರಿಸಬೇಕಾದ್ರೆ ಮತ್ತೆ ರಾಷ್ಟ್ರಧ್ವಜವನ್ನ ಇಳಿಸಬೇಕಾದ್ರೆ ರಾಷ್ಟ್ರಧ್ವಜಕ್ಕೆ ಯಾವುದೇ ಅವಮಾನ ಆಗದೆ ಇರೋ ರೀತಿ ಧ್ವಜ ಸಂಹಿತೆಯನ್ನ ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡು ಪಾಲಿಸಿ ರಾಷ್ಟ್ರಧ್ವಜದ ಹಿರಿಮೆ ಗರಿಮೆಯನ್ನ ಎತ್ತಿ ಹಿಡಿಯೋಣ ಅಂತ ಹೇಳ್ತಾ ಮತ್ತೊಮ್ಮೆ ಸರ್ವರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಭಾರತ ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಆಜಾದಿ ಕಾ ಅಮೃತ್ ಮಹೋತ್ಸವದ ಭಾಗವಾಗಿ ಪ್ರತಿಯೊಬ್ಬ ಭಾರತೀಯನ ಮನೆಯ ಮೇಲೆ ಭಾರತೀಯ ಧ್ವಜವನ್ನ ಹಾರಿಸಬೇಕಿದೆ. ಸ್ವಾತಂತ್ರ್ಯವು ನಮ್ಮ ಮೂಲಭೂತ ಹಕ್ಕಾಗಿದ್ದು, ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ವೀರರನ್ನ ಸ್ಮರಿಸುತ್ತಾ ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಮಂಕಾಳ್ ವೈದ್ಯ, ಮಾಜಿ ಶಾಸಕರು, Bhatkal ಹೊನ್ನಾವರ ವಿಧಾನಸಭಾ ಕ್ಷೇತ್ರ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದ್ದೇವೆ. ಭಾರತ ದೇಶವು ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಪಂಚದಾದ್ಯಂತ ತನ್ನ ಛಾಪು ಮೂಡಿಸಿದೆ. ವಿಜ್ಞಾನ, ತಂತ್ರಜ್ಞಾನ, ಆರ್ಥಿಕ, ಕೃಷಿ, ಶಿಕ್ಷಣ, ಸಾಹಿತ್ಯ, ಕ್ರೀಡೆ ಸೇರಿದಂತೆ ಎಲ್ಲ ರಂಗಗಳಲ್ಲಿ ಭಾರತ ಸಾಕಷ್ಟು ಪ್ರಗತಿ ಸಾಧಿಸಿದೆ. ಮತ್ತಷ್ಟು ಸಾಧನೆ ತೋರೋಣ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಗಣಪತಿ ನಾಯ್ಕ್, ಅಧ್ಯಕ್ಷರು, ನಗರಸಭೆ ಶಿರ್ಸಿ.
ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಕರ್ನಾಟಕದ ಜನತೆಗೂ ಶುಭ ಕೋರುತ್ತಿದ್ದೇವೆ.
ಭಾರತದ ಸ್ವಾತಂತ್ರ್ಯಕ್ಕಾಗಿ ಅನೇಕ ಬಲಿದಾನಗಳು ನಡೆದಿವೆ. ಸುಮಾರು ಎರಡ್ನೂರು ವರ್ಷಗಳ ಹೋರಾಟದ ಫಲವಾಗಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆಯಿತು. ಈ ಸಂಭ್ರಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮರನ್ನ ನಾವು ನೆನಪಿಸಿಕೊಳ್ಬೇಕು. ಲಕ್ಷಾಂತರ ಜನರ ತ್ಯಾಗವನ್ನ ನಾವು ನೆನೆಯುತ್ತಾ ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಸುನಿಲ್ ಬಿ ನಾಯ್ಕ್, ಶಾಸಕರು, Bhatkal ಹೊನ್ನಾವರ ವಿಧಾನಸಭಾ ಕ್ಷೇತ್ರ.
ಹೊಸ ಚಿಂತನೆಗಳೊಂದಿಗೆ, ಆದರ್ಶಗಳೊಂದಿಗೆ, ಸಂಕಲ್ಪಗಳೊಂದಿಗೆ, ಸಾಧನೆಯನ್ನ ಸಾಧಿಸುವ ಗುರಿಯೊಂದಿಗೆ ನಾವು ಬಲಿಷ್ಠ ಭಾರತವನ್ನ ನಿರ್ಮಿಸೋಣ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಸುರೇಶ್ ನಾಯ್ಕ್ ಕಾನ್ಗೋಡ್, ಉದ್ಯಮಿಗಳು, ಶಿರಸಿ. ನಮ್ಮ ಶಕ್ತಿ ಹಿಂದೂ ಮಹಾಸಾಗರದಷ್ಟು ಅಳೆಯಲಾಗದು. ನಮ್ಮ ಮೌಲ್ಯಗಳ ಹಿಂದೆ ಸಾವಿರಾರು ವರ್ಷಗಳ ಹಿಂದಿನ ಸಂಸ್ಕೃತಿ, ದೇಶವಾಸಿಗಳ ತ್ಯಾಗ, ಬಲಿದಾನ ಎಂದು ಎಲ್ಲರೂ ಒಟ್ಟಾಗಿ ಸಂಕಲ್ಪ ಮಾಡೋಣ. ಮತ್ತಷ್ಟು ಬಲಿಷ್ಠ ದೇಶ ಕಟ್ಟೋಣ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಆರ್ ಡಿ ನಾಯ್ಕ್, ಉದ್ಯಮಿಗಳು, ಶಿರಸಿ. ಸ್ವಾತಂತ್ರ್ಯದ ಎಪ್ಪತ್ತೈದನೇ ಅಮೃತ ಮಹೋತ್ಸವವನ್ನ ಆಚರಿಸುತ್ತಿದ್ದೇವೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಕಪಿಮುಷ್ಟಿಯಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಇಂದು ನಾವು ಮೊದಲು ನಮ್ಮ ದೇಶವನ್ನ ಬ್ರಿಟಿಷರಿಂದ ಮುಕ್ತಗೊಳಿಸಲು ಎಲ್ಲವನ್ನ ಪಣಕ್ಕಿಟ್ಟ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರಿಗೆ ನಮಸ್ಕರಿಸಬೇಕಾಗಿದೆ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕೋಡ್ವೇಸ್, ಶಿರಸಿ.
ನಾಡಿನ ಸಮಸ್ತ ಬಾಂಧವರಿಗೆ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಹಾಗೂ ಅಮೃತ ಮಹೋತ್ಸವದ ಶುಭಾಶಯಗಳು. ಬಂಧುಗಳೇ, ನಾವೆಲ್ಲರೂ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ರಾಷ್ಟ್ರ ಧ್ವಜವನ್ನು ಹಾರಿಸುವುದರ ಮೂಲಕ ರಾಷ್ಟ್ರದ ಪ್ರೇಮವನ್ನ ಮೆರೆಯೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೇವೆ. ಈ ಒಂದು ತರಾತುರಿಯಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ರಾಷ್ಟ್ರ ಧ್ವಜಕ್ಕೆ ಅಪಮಾನವಾಗದಂತೆ ದಯವಿಟ್ಟು ಎಲ್ಲರೂ ಜಾಗ್ರತೆ ವಹಿಸಿ ಆದಷ್ಟು ಖಾದಿಯ ಬಟ್ಟೆಯ ಧ್ವಜವನ್ನೇ ಹಾರಿಸುವುದರ ಮೂಲಕ ನಮ್ಮ ರಾಷ್ಟ್ರ ಪ್ರೇಮವನ್ನ ಮೆರೆಯೋಣ. ಈ ರಾಷ್ಟ್ರ ಧ್ವಜವನ್ನ ತಯಾರಿಸುವ ಕುಟುಂಬದ ಜೊತೆಯಲ್ಲೂ ಕೂಡ ನಾವು ನಿಲ್ಲೋಣ ಅಂತ ಹೇಳೋದ್ರ ಮೂಲಕ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಅಮೃತ ಮಹೋತ್ಸವದ ಸಂಭ್ರಮದ ಶುಭಾಶಯವನ್ನ ಅರ್ಪಿಸ್ತಾ ಇದ್ದೇನೆ.
ನಾವು ಒಟ್ಟಾಗಿ ನಮ್ಮ ದೇಶ, ನಮ್ಮ ಗ್ರಾಮ, ನಮ್ಮ ಸಮಾಜವನ್ನ ಮುನ್ನಡೆಸೋಣ. ಇದೇ ನಿರೀಕ್ಷೆಯೊಂದಿಗೆ ದೇಶಕ್ಕಾಗಿ ಬದುಕುವ, ದೇಶಕ್ಕಾಗಿ ಹೋರಾಡಿದ, ದೇಶಕ್ಕಾಗಿ ಮಡಿದ, ದೇಶಕ್ಕಾಗಿ ಏನನ್ನಾದರೂ ಮಾಡಿದ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಗೌರವಪೂರ್ವಕ ನಮನಗಳನ್ನ ಸಲ್ಲಿಸೋಣ. ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಜಿಲ್ಲೆಯ ರೈತರ ಜೀವನಾಡಿ ಬ್ಯಾಂಕ್, ಕೆಡಿಸಿಸಿ ಬ್ಯಾಂಕ್, ಶಿರಸಿ.
ಈ ದೇಶದಲ್ಲಿ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಹರ್ ಘರ್ ತಿರಂಗ ಅನ್ನುವ ಚಳುವಳಿಯ ಮೂಲಕ ದೇಶಾದ್ಯಂತ ಒಂದು ಸಂಭ್ರಮದ ದಿವಸವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ನಾಡಿನ ಸ್ವತಂತ್ರಕ್ಕಾಗಿ ಹೋರಾಡಿದ ಸೈನಿಕರು, ಕಾರ್ಮಿಕರು, ಅನೇಕ ಜನ ಹಿರಿಯರು, ಸ್ವಾತಂತ್ರ್ಯಕ್ಕಾಗಿ ಜೀವವನ್ನು ಕಳೆದುಕೊಂಡಂಥ ಅನೇಕ ಹಿರಿಯ ನಾಯಕರನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಸ್ಮರಿಸಲೇಬೇಕಾದಂಥ ದಿವಸ. ಆ ಕಾರಣಕ್ಕಾಗಿ ಆ ಎಲ್ಲ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಬೇಕು. ಅವರ ಶ್ರಮದ ಫಲ ಇವತ್ತಿನ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ಮತ್ತಷ್ಟು ವಿಜೃಂಭಣೆಯನ್ನು ಆಚರಿಸೋಣ. ಭಾರತವನ್ನು ವಿಶ್ವದ ಗುರುವನ್ನಾಗಿ ತರೋದಕ್ಕೆ ನಾವೆಲ್ಲರೂ ಶ್ರಮ ವಹಿಸೋಣ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.
ನಮ್ಮ ಮಹಾಪುರುಷರ ಹೋರಾಟದಿಂದಾಗಿ ನಮಗೆ ಸ್ವಾತಂತ್ರ್ಯ ದಕ್ಕಿದೆ. ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್ ಮತ್ತು ಇತರರು ಸ್ವಾತಂತ್ರ್ಯದ ಒಂದು ಕೊಡುಗೆಯಾಗಿದ್ದಾರೆ. ಇದು ನಮ್ಮ ಪೂರ್ವಜರು ಮಾಡಿದ ತ್ಯಾಗ ಮತ್ತು ಹೋರಾಟಗಳ ಕೊಡುಗೆಯಾಗಿದೆ. ಅದನ್ನೆಲ್ಲ ನೆನೆಯುತ್ತಾ ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಪ್ರದೀಪ್ ಎಚ್ಎನ್, ರಾಜ್ಯ ಕಾರ್ಯದರ್ಶಿ ಹಾಗೂ Uttara Kannada ಜಿಲ್ಲಾ ಉಸ್ತುವಾರಿ, ಜನತಾ ಪಾರ್ಟಿ, ಶಿರಸಿ.
ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ನೆಲ, ನಮ್ಮ ದೇಶ ಎಂಬ ಅಭಿಮಾನ ಸದಾ ನಮ್ಮಲ್ಲಿರಲಿ. ಸರ್ವರಿಗೂ ಜನತಾ ಪಾರ್ಟಿ ವತಿಯಿಂದ ಹಾರ್ದಿಕ ಶುಭಾಶಯಗಳು.